ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಈ ಒಂದು ಲಕ್ಷ್ಮೀ ದೀಪವನ್ನು ಹಚ್ಚಿಟ್ಟರೆ ನಿಮ್ಮ ಮನೆಗೆ ಶ್ರೇಯಸ್ಸು ಅಂತಲೇ ಹೇಳ್ತಾರೆ. ಆಮೇಲೆ ಸುಖ, ಶಾಂತಿ, ನೆಮ್ಮದಿ, ಆಯುಸ್, ಆರೋಗ್ಯ ಕೊಟ್ಟು ಕಾಪಾಡ್ತಾರೆ ಲಕ್ಷ್ಮೀ ದೇವಿ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಒಂದು ವಿಡಿಯೋನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನೋದನ್ನು. ಪ್ರತಿ ಶುಕ್ರವಾರ ಮನೆಯಲ್ಲಿ ಈ ಒಂದು ಲಕ್ಷ್ಮೀ ದೀಪ ಹಚ್ಚಿಡಬೇಕಾಗುತ್ತೆ. ಶುಕ್ರವಾರ ಫಸ್ಟ್ ಲಕ್ಷ್ಮೀ ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗಿಸುವ ಪದ್ಧತಿ ಇದೆ. ಅಂದರೆ ಎಲ್ಲರ ಮನೆಗಳು ಇದ್ದೇ ಇರುತ್ತೆ, ಎಲ್ಲರ ಮನೆಗಳಲ್ಲೇನು. ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ದೀಪವೆಂದರೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯ ಮುಂದೆ ಲಕ್ಷ್ಮೀ ದೀಪವನ್ನು ಬೆಳಗಿಸುವುದು ಹೇಗೆ, ಮನೆಯಲ್ಲಿ ಲಕ್ಷ್ಮೀ ದೀಪವನ್ನು ಹಚ್ಚಿಡುವುದರ ಪ್ರಯೋಜನಗಳೇನು, ನೀವು ನಿಮ್ಮ ಮನೇಲಿ ಹಚ್ತಾ ಇಲ್ಲ ಅಂತಂದರೆ ಹಚ್ಚಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡುವ ಸಂಪ್ರದಾಯ ಇರುತ್ತೆ ಎಲ್ಲರ ಮನೆಗಳಲ್ಲೂ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಆಕೆಯ ಮುಂದೆ ದೀಪಗಳನ್ನು ಬೆಳಗಿಸಲಾಗುತ್ತೆ. ಆದರೆ ಕೆಲವೊಂದು ಮನೆಗಳಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ಬೆಳ್ಳಿ ದೀಪವನ್ನು ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ರೆ, ಇನ್ನು ಕೆಲವೊಂದು ಮನೆಗಳಲ್ಲಿ ಸಾಮಾನ್ಯ ಎಣ್ಣೆಯ ದೀಪವನ್ನೇ ಬೆಳಗಿಸಲಾಗುತ್ತೆ. ಲಕ್ಷ್ಮೀ ದೇವಿಗೆ ದೀಪವನ್ನು ಬೆಳಗಿಸುವುದರಿಂದ ನಾವು ವಿವಿಧ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ತೇವೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ದೀಪಗಳಲ್ಲಿ ಲಕ್ಷ್ಮೀ ದೀಪ ಕೂಡ ಒಂದಾಗಿರುತ್ತೆ. ಈ ಲಕ್ಷ್ಮೀ ದೀಪವನ್ನು ಬೆಳಗಿಸುವುದರಿಂದ ಹಣಕಾಸಿನ ಸಮಸ್ಯೆಗಳು ದೂರ ಆಗುತ್ತೆ, ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಾಸ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೀಪವನ್ನು ಬೆಳಗಿಸುವುದು ಉತ್ತಮ ಅಂತ ಹೇಳ್ಬೋದು. ಶುಕ್ರವಾರ ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ಲಕ್ಷ್ಮೀ ದೀಪವನ್ನು ಬೆಳಗಿಸುವುದು ಹೇಗೆ ಎಂಬುದರ ಮಾಹಿತಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಮೊದಲನೇದಾಗಿ ಲಕ್ಷ್ಮೀ ದೀಪ ಬೆಳಗಿಸಲು ಬೇಕಾಗುವ ಸಾಮಗ್ರಿಗಳು: ಈ ಚಿಕ್ಕ ಮಣ್ಣಿನ ದೀಪ ಅಂದರೆ ಎರಡು ಬೇಕು ಈ ಥರದ್ದು ಮಣ್ಣಿನ ದೀಪ ಎರಡು ತಗೊಳ್ಳಿ. ಒಂದು ದೊಡ್ಡ ದೀಪ ಮಣ್ಣಿನ ದೀಪ ಬೇಕು. ಎಳ್ಳೆಣ್ಣೆ ಮತ್ತು ದೀಪದ ಬತ್ತಿ ಒಂದು ಪ್ಯಾಕೆಟ್ ಅಥವಾ ದೀಪಕ್ಕೆ ಹಿಡಿಯುವಷ್ಟು ಕಲ್ಲುಪ್ಪು. ಈ ಉಪ್ಪನ್ನು ಅಡುಗೆಗೆ ಬಳಸಿರಬಾರ್ದು. ಗಂಧ ಅರಿಶಿನ ಅಥವಾ ಕುಂಕುಮ ಅರಿಶಿನ. ಪೂಜೆಗೆ ತಟ್ಟೆ, ಮೂರು ಅಥವಾ ಐದು ಸಿಪ್ಪೆ ಸಹಿತವಿರುವ ಏಲಕ್ಕಿ ಹೂವುಗಳು, ಇಷ್ಟನ್ನು ತಗೋಬೇಕಾಗುತ್ತೆ. ಎರಡನೇದಾಗಿ ಶುಕ್ರವಾರ ಲಕ್ಷ್ಮೀ ದೀಪವನ್ನು ಹಚ್ಚಿಡುವುದು ಹೇಗೆ? ಮೊದಲು ಒಂದು ದೊಡ್ಡ ಹಾಗೂ ಎರಡು ಚಿಕ್ಕ ಮಣ್ಣಿನ ದೀಪದ ಹಾಗೂ ಪೂಜೆಯ ತಟ್ಟೆ ಸುತ್ತಲೂ ಶ್ರೀಗಂಧ ಮತ್ತು ಅರಿಶಿನ ಅಥವಾ ಕುಂಕುಮ ಮತ್ತು ಅರಿಶಿನವನ್ನು ಹಚ್ಚಬೇಕಾಗುತ್ತೆ. ಬಳಿಕ ಪೂಜೆ ತಟ್ಟೆಯ ಮೇಲೆ ಮೊದಲು ದೊಡ್ಡ ಮಣ್ಣಿನ ದೀಪವನ್ನು ಇಟ್ಟು ಆ ದೀಪಕ್ಕೆ ಕಲ್ಲುಪ್ಪನ್ನು ಹಾಕಬೇಕಾಗುತ್ತೆ. ಅದರ ಮೇಲೆ ಒಂದು ಚಿಕ್ಕ ಮಣ್ಣಿನ ದೀಪವನ್ನಿಟ್ಟು ಆ ದೀಪದಲ್ಲಿ ಮೂರರಿಂದ ಐದು ಸಿಪ್ಪೆ ಇರುವ ಏಲಕ್ಕಿಯನ್ನು ಹಾಕಬೇಕಾಗುತ್ತೆ. ಏಲಕ್ಕಿ ಹಾಕಿರುವ ದೀಪದ ಮೇಲೆ ಮೂರನೆಯ ಚಿಕ್ಕ ದೀಪವನ್ನು ಇಡಬೇಕಾಗುತ್ತೆ. ಕೊನೆಯದಾಗಿಟ್ಟ ಚಿಕ್ಕ ಮಣ್ಣಿನ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿಡಬೇಕಾಗುತ್ತೆ. ಎರಡು ಬತ್ತಿಗಳನ್ನು ಒಂದೇ ಬತ್ತಿಯನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆ ದೀಪದಲ್ಲಿ ಆ ಬತ್ತಿಗಳನ್ನು ಇಡಬೇಕಾಗುತ್ತೆ. ದೀಪಗಳನ್ನಿಟ್ಟ ಪೂಜೆ ತಟ್ಟೆಯ ಸುತ್ತಲೂ ಹೂಗಳನ್ನು ಹಾಕಿ ಅಲಂಕರಿಸಬೇಕಾಗುತ್ತೆ. ದೀಪವನ್ನು ಬೆಳಗಿ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಇಡಬೇಕಾಗುತ್ತೆ. ದೀಪದ ಮುಖ ಅಂದರೆ ದೀಪದ ಬತ್ತಿಯನ್ನಿಟ್ಟಿರುವ ಭಾಗವು ಉತ್ತರ ದಿಕ್ಕಿಗೆ ಇರಬೇಕಾಗುತ್ತೆ. ಈ ದೀಪವನ್ನು ಪ್ರತಿ ಶುಕ್ರವಾರ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಮುಂಜಾನೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರೊಳಗೆ ಅಥವಾ ಮುಸ್ಸಂಜೆ ಸಮಯದಲ್ಲಿ ಹಚ್ಚಿಡಬೇಕಾಗುತ್ತೆ. ದೀಪ ಉರಿದು ಹೋದ ನಂತರ ಅದರಲ್ಲಿರುವ ಉಪ್ಪನ್ನು ತೆಗೆದು ನೀರಿನಲ್ಲಿ ಕರಗಿಸಿ ಗಿಡದ ಬುಡಕ್ಕೆ ಹಾಕಬೇಕಾಗುತ್ತೆ. ಈ ದೀಪಕ್ಕೆ ಹಾಕಿರುವ ಉಪ್ಪನ್ನು ನಿಮ್ಮ ಕೈಯಿಂದ ಮುಟ್ಟ ಮುಟ್ಟಬಾರದು. ಪ್ರತಿ ಶುಕ್ರವಾರ ಮುಂಜಾನೆ ಅಥವಾ ಸಂಜೆ ಈ ದೀಪವನ್ನು ಹಚ್ಚಿಡೋದ್ರಿಂದ ಮನೆಯಲ್ಲಿನ ನಕಾರಾತ್ಮಕತೆಯು ನಾಶವಾಗುತ್ತೆ, ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತೆ, ಅಥವಾ ಈ ಮನೆಯಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಕೂಡ ಕಾಪಾಡುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ಲಕ್ಷ್ಮೀ ದೀಪ ಅಥವಾ ಈ ಒಂದು ಮಣ್ಣಿನ ದೀಪ, ಉಪ್ಪಿನ ದೀಪವನ್ನು ಹಚ್ಚಿಡೋದ್ರಿಂದ ಎಷ್ಟೆಲ್ಲ ಲಾಭಗಳಿವೆ, ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.